ಮದ್ವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು ಕಂಡು ನೂರಾರು ಕನಸು. ಮದ್ವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು ಕಂಡು ನೂರಾರು ಕನಸು. ಅಲ್ರಿ, ನನಗಂತ್ರ ಅವ್ರಿಬ್ರ ಮೇಲೆ ಮನಸ್ಸೈತಿ. ಒಂದ್ ಸಲ ಅನ್ಸತ್ತ ಗೋಪಿನ ಮದುವೆ ಆದ್ರೆ ಹೆಂಗಾಗತ್ತ, ಇನ್ನೊಂದ್ಸಲ ಅನ್ಸತ್ತ ಬರಮಣ ಮದುವೆ ಆದ್ರೆ ಹೆಂಗಾಗತ್ತ. ಬ್ಯಾಡಪ್ಪ, ಇದನ್ನೆಲ್ಲ ನಾ ಯಾಕೆ ವಿಚಾರ ಮಾಡ್ಬೇಕೀಗ? ಇಂಥದೆಲ್ಲ ನಾ ವಿಚಾರ ಮಾಡಂಗಿಲ್ಲ. ಯಾಕೆ ಹೇಳ್ರಿ ನೋಡುನು. ನಾ ಇನ್ನೂ ಸಣ್ಣಕದೀನಿ. ನಮ್ ಕಾಕಾಕ ಒಲ್ಲೆ ಅವನ ಯಾ ಸಂಜೆ ಯಾ ಗುಂಜೆ ನಡತ್ತ ಯಾರನ್ನು ಒಲ್ಲನ. ನಾ ಇನ್ನೂ ಸಣ್ಣಕದನ್ರಿ, ಮುಂದ ದೊಡ್ಡ ಕಾಗ್ಯಾಕದೀನಿ ನಾನು.
ಯವ್ವ ಮಗಳ, ದೊಡ್ಡಕ್ಕೆ ಹೋಗ್ಬೇಡ. ದೊಡ್ಡಕ್ಕೆ ಆತಂದ್ರ ನನ್ಗೆ ಆತ ಅಂದಂಗ. ಯಾಕ ಕವಳಿ ಸಾಬೋತ್ತಿಗೆ ಒಂದು ಸೀರೆ ತರಬೇಕು, ಚಬ್ಬಿ ಕಸ್ತೂರತ್ತಿಗೆ ಒಂದು ಸೀರೆ ತರಬೇಕು, ಚಬ್ಬಿ ರೊತ್ತಿಗೆ ಒಂದು ತರಬೇಕು. ಏ ದೊಡ್ಡ ಖರ್ಚು ಐತಳ. ನೀ ಇಷ್ಟ ಇರವ, ನೀ ಮತ್ತೆ ದೊಡ್ಡಕ್ಕೆ ಹೋಗ್ಬೇಡವ.
ಮತ್ತ ಆದ್ರೆ ಹೆಂಗ?
ಇಲ್ಲ ಮುಚ್ಚಿಟ್ಕೊಂಡ್ಬಿಡುದು.
ನಾನು ಮಠ ಸೇರ್ ಬಿಡ್ತೇನೆ ಅವಾಗ. ಬಾರೋ ನನ್ನ ಹಡ್ದಪ್ಪ ಬಾ.
ಬಾ.
ಯಪ್ಪ, ಮನಿಯಾಗ ಕುಂತು ಕುಂತು ಬ್ಯಾಸರ ಆತ, ನಿನ್ನ ದಾರಿ ಕಾದ ಕಾದ ಬ್ಯಾಸರ ಆತ, ಅದಕ್ಕೆ ಇಲ್ಲಿಗೆ ಬಂದಿ ನೋಡ್ನ.
ಹ್ಞೂ ಯವ್ವ, ಮನ್ಯಾಗ ಕುಂತ ಕುಂತ ಬ್ಯಾಸರ ತಂದಿ, ಈಗ ದಾರಿ ಮ್ಯಾಗ ಬದ್ನಿ ಅಂದ್ರ ನೋಡುವ ತಂಗ್ ಯವ್ವ ಮಗಳ, ಹುಡುಗರು ಬೆಳ್ತಾನೆ ಹೆಸರಿರ್ತಾವ ನಾಟಕ ನೋಡಿ.
ಹೇಳಪ್ಪ.
ನಮಗ ವಯಸ್ಸಾಗೈತಿ, ನಾವ್ ಎಲ್ಲರೂ ಹೋಗಿ ಮಕ್ಕೊಂಡ್ಬಿಡ್ತೀವಿ. ಮತ್ತೆ ನಿನ್ನ ಹುಡುಕಾಡೋದು ವಿಚಿತ್ರ ಆದಿತ್ತು.
ಹಾ, ತಂಡಗಿನ ತಾಸೆಲ್ಲ ಹೊಕ್ಕು ಮನೆಗೆ.
ಅಲ್ಲ
ನಮಗ ನೀತಿ ಬರಕತ್ತೈತಿ, ಕುಂದರ ಬರೋದಿಲ್ಲ ಏನು? ಯಪ್ಪ,
ಯವ್ವ ಯವ್ವ ವಾಣಸಪ್ಪಕ್ಕ ಹುಡುಗರು ಬಾಳದಾರ ಈಗ. ಮಗಳ ಎಲ್ಲೇ ಹೋತು ಅಂದ್ರ ನಂದ್ ಗಾತ ಆತ.
ನಮ್ಮ ಅಪ್ಪಗ ವಾಟ್ಸಪ್ಪದು ಇನ್ಸ್ಟಾದ ಬಾಳ ಅನುಭವ ಐತ್ ನೋಡು. ಡ್ಯಾಡಿ, ಅವ್ರ ಯಾಕೆ ಸಿಳ್ ಹಾಕ್ತಾರ ಕೇಳ?
ಯವ್ವ.
ಅವ್ರ ಹಂಗೆಲ್ಲ ಸಿಳ್ ಹಾಕೋದಿಲ್ಲ.
ಹ್ಮ್ ಹ್ಮ್
ಯಾಕೆ ಗೊತ್ತನು? ನಾ ಇನ್ನೂ ಸಣ್ಣೀಕದೀನಿ, ಮುಂದಾನ ದೊಡ್ಡ ಹೋಗ್ತೀನಿ.
ಯಾರು? ಅಯ್ಯಯ್ಯೋ, ಒಂದ ಫಸ್ಟ್ನೇಕ ಬಂದಾಗ ಸಡ್ಲಾಗೈತ ಒಂದ. ಈಗ ಏನೋ ಒಂದು ಅಪ್ಪಾಜಿ
ಹೇಳ ಮಾವಿ.
ಬಾಯ್ ತಗ ನಿಂತಲ್ಲ ಹಂಗ ಯಾವ ನಿಂತಂಗ. ಅಪ್ಪಾಜಿ, ನಂಗ್ ಮನ್ಯಾಗ ಒಬ್ಬಾಕಿನ ಕುಂತು ಕುಂತು ಬ್ಯಾಸರ ಆಗತ್ತ, ಅದಕ್ಕ ನಾ ಇಲ್ಲಿ ಬಂದೆ.
ಹೇಳುವ
ಇದ್ರ ನಂದೇನ್ ತಪ್ಪೈತಿ ಹೇಳ?
ನಿನ್ ತಪ್ಪಲ್ಲವ, ಒಬ್ಬಕ್ಕೆ ಮಗಳು ಅಂತೇಳಿ ಸಲಿಗೆಯಿಂದ ತಿಂದು ಪಾಣ ಬಳದಂಗೆ ಬೆಳಿಲಿ ಅಂತೇಳಿ ನನ್ನ ಮಗಳನ್ನ ಜೋಪಾನ ಮಾಡಿಂದಲ್ಲ, ಅದೋ ನನ್ನ ದೊಡ್ಡ ತೆಪ್ಪವ್ವ.
ತಿಂಡಿ ಹೆಚ್ಚಾಗಿ ಹೊಡೆದ್ರ ನಾವೇನ್ ಮಾಡಕ್ಕಾಗತ್ತೆ? ನಾ ಏನ್ ಹಡೆ ಅಂತೇಳಿ ನಾ ಏನ್ ಬಾಣಿ ಪೇಪರ್ ಮೇಲೆ ಸಹಿ ಮಾಡಿದ್ನೇನ?
ಯವ್ವ ನಿಮ್ಮವ್ವ
ಮತ್ ನನಗ್ ಮಾತಾಡಿದ್ರ
ನಾಳೆ ನಿಂದು ಐತೆ.
ಯವ್ವ ಯವ್ವ ನಿಮ್ಮವ್ವ ಬಿಡ್ಲಿಲ್ಲ, ಟ್ಯಾಕ್ ಬಡ್ಕೊಂಡ್ಲೇನು ಗದ್ಲಾಯ್ ನೀ ಬಂದಿ.
ನಾ ಹಿಂಗ ಹೊಕ್ಕೇನ್ ಹಿಡದಿಲ್ಲ ನಾನು. ಏನ ಮಾಡ್ತೀರಿ? ಗದ್ದಲ ಗದ್ಲ ಅಂತೇಳಿ ನಾ ಪುದ್ಗ್ರಂತ ಉದ್ರ ಬಿಟ್ಟೆ.
ಅದು ಇದು ಮಳೆ ಆಗೋ ಮುಂದೆ ಆಣಿಕಲ್ ಬೀಳ್ತವಲ್ಲ, ಆ ನಮರಿ ಬಂದಂಗ ಆತೇವ.
ಓ, ಅಂದ್ರ ಜಿಡಿ ಜಿಟಿ ಮಳಿಯಾಗ ಅಳಿದ ಪ್ರತಿಭೆ ನಂದು ಚಲೋ ಅರಳೈತಿ ಇದು. ಹಂಗಂದ್ರ ಇದೇನೋ ಒಟ್ಟ ಬಾಡಂಗಿಲ್ಲ ಅದು.
ಹ್ಞೂ
ಯಾವಾಗ್ಲೂ ಹಿಂಗ ಇರತ್ತ, ಇದೇನ್ ಹಿಂಗ ಹೋಗುದಿಲ್ಲ.
ಆಕತ್ತವ ಆ ಮಗಳ ಆಕತೆ.
ಯಪ್ಪ ಅಣ್ಣು, ನೀ ಏನೇನಂತಿ ಅಣ್ಣಪ್ಪ ಅಣ್ಣ. ಯಾಕೆ ಹೇಳು, ನಾ ಇನ್ನೂ ಸಣ್ಣಕ್ಕದೀನಿ, ಮುಂದ ನಾ ದೊಡ್ಡ ಕಕ್ಕಿನಂತೆ. ಯಪ್ಪ, ನಿನ್ನ ಮುಂದೆ ಹೇಳಿದ್ರೆ ಏನು ಪ್ರಯೋಜನ ಐತಿ? ಪಾಪ ಅಕ್ಕಿ ನಮ್ಮವ್ವ ಸತ್ತು ಹೋದ್ಲು, ನಮ್ಮವ್ವ ಬದುಕಿ ನೀ ಸತ್ತಿದ್ರೆ ಎಷ್ಟೋ ಚಲೋ ಆಕಿತ್ತಲ್ಲೋ ಯಪ್ಪ.
ಏ ಯವ್ವ ಹೆಂಗ್ ಮಾಡ್ಲಿ, ಹೆಂಗ್ ತೆಗದಿಯ ನಿಮ್ಮವ್ ನೆಂಪ? ಯವ್ವ ನಿಮ್ಮವ್ ನೀ ಮತ್ತೆ ಅವತ್ತ ನೆಂಪು ತೆಗಿಯಲ್ಲ. ನಿಮ್ಮವ್ ಹೆಂಗಿದ್ಲು ಗೊತ್ತನ? ಮಂದಿ ಮನೆಗೆ ಹೋಗಿ ಟಿವಿ ನೋಡ್ತಿದ್ಲ, ಧಾರಾವಾಹಿ ನೋಡ್ತಿದ್ಲು. ಊಟಕ್ಕೆ ಅನ್ನ ಸಾರು ನಾನು ಮಾಡ್ಕೊಂತೀನಿ ನೀವ.
ಯಾಕನ ಅಂದ್ರ ನಮ್ಮವ್ವ ಧಾರಾವಾಹಿ ಅಂದ್ರ ಅಷ್ಟ್ ಇಷ್ಟ.
ಯವ್ವ ಅಟ್ಟ ಧಾರಾವಾಹಿ ಇಷ್ಟ, ಏನರ ಸಂಗ್ ಮಾಡಿದ್ರೆ ಇಷ್ಟ. ಅದ್ರಾಗ ಬೇರೆ, ಅದ್ರಾಗ ಎಲ್ಲರ ಆಕಿ ಕಮಿಟಿಗೆ ಹೋಗಿ ಕುಂತ್ಲ ಅಂತೇಳಿ ನಮ್ಮ ನಾವ ತಿನ್ನೋದಾಗಿತ್ತು.
ಸಣ್ಣ
ನಿಮ್ಮ ಅವ್ನು ನೆಂಪು ತೆಗದೆ ಅಂದ್ರೆ ಹೆಂಗ್ ಮಾಡ್ಲಿ ನನ್ನವ್ವ, ಏನ್ ಮಾಡ್ಲಿ ನನ್ನವ್ವ, ನನ್ನವ್ವ ನನ್ನವ್ವ,
ಬಾಯ್ ಅಳಬೇಡ ಯಪ್ಪ, ಅಳಬೇಡ, ಅಳಬೇಡ.
ಏನು ಹೇಳಿ ನನ್ನವ್ವ, ಯವ್ವ
ಬಿಡು, ಮತ್ತ ಬರ್ತಾಳಾಕಿ. ಇವ್ ಕಲ್ಲರ್ ಕೊಡ್ರಿ ಅವಾಗ ತಲೆಗೆ ಜಜ್ಜರವನು ಮ್ಯಾಲೆಲ್ಲ ಕಳಿಸ್ತೀನಿ. ನಿನ್ನವನ ನನ್ನ ತ್ರಾಸ ನನಗ ರಗಡ್ ಆಗೈತಿ. ಗಂಡಸಾಗಿ ನಿನ್ನ ಹೆಂಗ್ ಅಳಕತ್ರ ಮತ್ತ ನನಗತಿಯನ.
ನಿನ್ನ ಅವನ ನಿನ್ನ ಸ್ವಲಾಗ ಹೇಳಕತ್ತಿಲ್ಲ ನಿನ್ನ ಅವನ.
ನೀ ಅಳಬೇಡ, ನಾದಿನಿ, ಒಟ್ಟ ಅಳಬೇಡ.
ಯಪ್ಪ ಯವ್ವ ಏನು ಏನು ನಿಮ್ಮ ಅವನ
ನಾದೀನಿ ನಿನ್ನ ಮಗಳನ್ನ. ಹೋ ಬಿಡು, ಇನ್ನು ಮತ್ ನನ್ನ ಮೆಟ್ಲ ಹೊಡಿತಾನವ. ಇಲ್ಲ ಎದ್ದೇಳಪ್ಪ.
ಯಾರಿಗ್ ಗೊತ್ತ? ನಾ ಯಾರಿಗ್ ಗೊತ್ತಿಲ್ಲ, ಯಾರಿಗ್.
ಯವ್ವ, ನಿಮ್ಮವ್ ನೆನಪು ತೆಗ್ದಿಲ್ಲ, ನನ್ನ ಹೊಟ್ಟೆ ಖಾರ ಕಲಿಸ್ದಂಗ ಆತ್ ನೋಡಿ.
ಚಿಕನ್ ಪಲ್ಯನ ಮಾಡ್ತಾನ ನಾವ್ ಇಲ್ಲಿ ನಿಂತೆ ಅಂದ್ರ ನಾ. ಆ ತಾಳಪ್ಪ, ನಾ ಈ ದಾರಿ ಬಂದು ತಪ್ಪಾಗೈತಿ. ಇನ್ನು ಮುಂದೆ ನಾ ಮನೆ ಬಿಟ್ಟು ಒಟ್ಟ ಬರಂಗಿಲ್ಲ, ಮನೆಗೆ ಯಾಕೆ ಕುಂದಿರ್ತೀನಿ? ಯಾಕೆ ಗೊತ್ತನು, ನಾ ಇನ್ನೊಂದ್ಸಲ ಮನೆ ಬಿಟ್ಟು ಎಲ್ಲಿ ಹೊರಗ ಬರುದಿಲ್ಲ ಹೋಗು. ನಾನೀಗ ಸೊನ್ನಾಕೋದನ ನಾ ಮುಂದ ಇಲ್ಲಿ ಎಲ್ಲಾರು ಎಲ್ಲಿ ಎಲ್ಲಾರು ಸಿರ ಮಾಡ್ತಾರ್ರಿ, ನೀವು ಯಾರಿಗೂ ಗೊತ್ತು? ನಾಲ್ಕಂದ್ರ ಅವ್ರ ಮಾಡ್ತಾರ, ಹಂಗ ಪಾಳೆ ಹಚ್ಚಾರ ಅವ್ರು. ಯಪ್ಪ, ನಾ ಈಗ ಸೊನ್ನಕ್ಕೋದನ, ಮುಂದ ನಾನು
ಮುಂದಿನ ಏನು ಬೇಡ ಯವ್ವ, ಗೊತ್ತಾತ್ ನನಗೆ.
ಮುಂದ ದೊಡ್ಡ ಹಾಕಿನಿ,
ಈ ಸೀಸನ್ ಮುಗುರು
ಮನಿಗೆ ಹೋಗ್ತೀನಿ ನಾ ಈಗ ಮನಿಗೆ ಹೋಗ್ತೀನಿ.
ಬ್ಯಾಡ ತರಿಯವ್ವ,
ಯಾಕನ ಮನಿಗೆ ಹೋಗ್ತೀನಿ, ಮತ್ತಿನ್ನೇನು ಮಾಡೋದು?
ನೀ ಮನೆಗೆ ಹೋಗೋಲ್ಯಾಕ ದೊಡ್ಡಾಕಿ ಮಾತ್ರ ಆಗ್ಬೇಡ, ನನ್ನ ಗದ್ಲು ಕೆಡ್ತತಿ. ಯಾಕಂದ್ರೆ ಇಟ್ಟೊತ್ತನ ನೀ ಮಾತಾಡಿದ್ದು ಎಲ್ಲರೂ ಕೇಳ್ಯಾರ. ನೀ ಏನ್ರ ದೊಡ್ಡಾಕಿ ಕೇಳ್ತಿ ಸೌಂಡ್ ಗಪ್ಪ.
ಆಯ್ತಣ್ಣ, ಅಲ್ಲೇ ರೂಮ್ನಾಗ ಕುಂತು ಭಜನ ಮಾಡ್ತೀನಂತ.
ಹ್ಞೂ ಹಾಂ ಹೇಳಮ್ಮ, ಹೋಯ್ ಹೋಯ್ ಬಾಯ್.
ಅಪ್ಪಾಜಿ ಮನಿಗೆ ಹೋಗಿ ಬರ್ತೀನ, ಬರ್ಲ್ಯಾ? ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಹೌದಾ?
ನಿನ್ನಂತ ಅಪ್ಪ ಇಲ್ಲ,
ಆಹಾ.
ಒಂದೊಂದು ಮಾತು ಬೆಲ್ಲ.
ಓಹೋ.
ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ದೇವ ತಂದ ವರವೋ ಇಂದು ನಾನು ಕಾಣೆನು.
ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಇಲ್ಲ.
ನಿನ್ನಂತ
ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಇಲ್ಲ. ನೀನೆ ನನ್ನ ಜೀವ, ನಾನೇ ನಿನ್ನ ಮಾವ, ಯಾವ ದೇವ ತನ್ನ ವರವ ಇಂದು ನಾನು ಕಾಣೆನು. ನಿನ್ನಂತ ಮಗಳು
ಯಪ್ಪ ನಿನ್ನು ಹಿಡುಕೋ, ಎಲ್ಲಂದ್ರ ಕಾಳುದು ಹೊಕ್ಕೈತಿ. ಹಿಡ್ಕೋ ಕಾಲಿತ್ತು. ಈಗ ನಿನ್ನ ಮನೆ ಆದ ನಮ್ಮಪ್ಪ ಹರಿದಾಗ ಹೆಂಗಿರ್ಬೇಕು ಇವ್ ನಾವು ನೀವು ಯಾರ?
ಅಲ್ಲ
ಹೂವಾ ನೀನು ಒಣ ಹಂಗಂದ್ರಿ ಅಣ್ಣ. ಅವ ಹಾಸು ನೀವು ಹಚ್ಚು ಅಪ್ಪಾಜಿ.
ಏ ಯವ್ವ, ಏ ಯವ್ವ, ವಯಸ್ಸಾಗೈತೆ, ಒಂದಿಟ್ಟು ಅರು ಮುಂದಕ್ಕೆ ಎತ್ತಗರ ತುರ್ಕೊಂಡಿನಿ, ಒಂದಿಟ್ಟು ಬಿಸಿದಂಗೆ ಇರ್ತೇನೋ ಒಂದಿಟ್ಟ ತುರ್ಕವ
ಮನುಷ್ಯರಿಗೆ ಹುಟ್ಟೆ ಇಲ್ಲ, ಏನ್ ದೇವ್ರಿಗೆ ಹುಟ್ಟೆ?
ಇಲ್ಲ ಯವ್ವ.
ನಿನ್ ಕೆಲಸ ನೀ ಮಾಡ್ಕೊರ್, ಇನ್ನೂ ನನಗೇನ್ ಹೇಳ್ತ ಸರಿ.
ಅಲೋ ನಿನ್ನವನ ಒಂದು ಛತ್ರಿ ತಗೊಂಡು ದುಬ್ಬದ ಮೇಲೆ ಹೊಡಬೇಕಾಯ್ತಿಕ್ಕಿನ.
ಅಲ್ಲ ನಿನ್ನ ಯಜಮಾನ್ರ, ತಾವ್ ಇದ ಊರ್ನವ್ರನ್ರಿ?
ಅಲ್ಲೋ ತಮ್ಮ, ಎಡಳಿ ಊರಾಗ ಟ್ರ್ಯಾಕ್ಟರ್ ತಂದು ಹುಡ್ಡ ಬಂಪರ್ ಕೊಡ್ಸೋ ಮಗ ನಾ ಅದೀನಿ, ಎಲ್ಲರಿಗೂ ಗೊತ್ತದೀನಿ. ಅದು ಬಂದು ದಾರ್ಯಾಗ ನನ್ನಂತ ಇರ್ಯಾವಾಗ ಇದ ಊರವಣ ಅಂತ ಬಂದು ಕೇಳ್ತಿ, ಏನಂತ ತೋ ನಿನ್ನ ಜೀವ?
ಅಲ್ರಿ, ನೀವು ಉಡ್ಡ ಗಿಡ್ಡ ರಿಪೇರಿ ಮಾಡ್ತಾರಂತ ನಾನು ಏನು ಕನಸ್ನ್ಯಾಗ ಬಂದಿರ್ತಾರ ಏನ್ರಿ? ಹೆಂಗಾರ ಹೆಂಗಾರ ಮಾತಾಡ್ತಿರಲ್ರಿ ಯಜಮಾನ್ರ, ತಪ್ಪಾತ್ರಿ, ಏನೋ ನೋಡ್ಲಾರ್ದ ಹಾದ್ ನಿಮಗ, ದಯವಿಟ್ಟು ಕ್ಷಮಿಸ್ಬಿಡ್ರಿ ನನ್ನಾಟ.
ಹೆಂಗೈತ್ ನೋಡ್ರಿ ಕಾಲ, ನೋಡಿ ನೋಡ್ದಂಗೆ ಹೌದ ಹಿಕ್ಕಟ್ ಸ್ವಾರಿ ಅಂತ ಕೇಳಿಬಿಡುದು. ಅವ್ರ ಹೆಸರು ಪರಿಚಯ ಗೊತ್ತಿರುದಿಲ್ಲ, ಸುಳ್ಳ ಅವ್ರ ಹೆಸರು ಪರಿಚಯ ಗೊತ್ತಿರುದಿಲ್ಲ, ಹಿಕ್ಕಟ್ಟ ನಿಮ್ಮ ಹೆಸರು ಅವ್ರ ಹೆಸರು ಕೊಂಡು ಓದಿರ್ಬಿಡುದು. ಹಿಂಗ ನಡ್ದೈತ್ ನೋಡ್ರಿ ಕಾಲ.
ಮಾವಾರ, ನಾ ಅಂತ ಜಾತಿಗೆ ಸೇರಿದ ಹುಡುಗಲ್ರಿ, ನನ್ ನಂಬ್ರಿ, ಸ್ವಲ್ಪ ನನ್ ನಂಬ್ರಿ.
ಅಲ್ಲೋ ತಮ್ಮ, ಆಗಳ ಬಂದವ ನೋಡಿದ್ರೆ ಯಜಮಾನ್ರಂದಿ, ಈಗ ನೋಡಿದ್ರೆ ಬಂದು ಮಾವನವ್ರು. ಏನಂತ ತೋ ನಿನ್ ಜೀವ? ಏ ಸರಿ ಸರಿ, ನಮ್ಮ ಕೆಲಸ ಭಾಳ ಅದಾವು, ನೋಡ್ತೀವಿ ನಾವು.
ನಿಮ್ಮ ಮಗಳು ಬೇಕಂತತ್ರಿ.
ಆ ತಮ್ಮ, ನಮ್ಮ 12 ಮಂದಿ ಅಂತ ಕೆಲಸ, ಇನ್ನ ಚೂರಿಯರಪ್ಪನಿಗೆ ಭೇಟಿ ಹೋಗ್ಬೇಕು, ಮಲ್ಲುವರಿಗೆ ಭೇಟಿ ಹೋಗ್ಬೇಕು, ನಾವು ಹೋಗ್ತೀವಿ.
ಹೋಗಲೇ ಮಗಣ ಹೋಗ, ನಿನ್ನ ಜಾತಕ ಏನಂಬುದು ನಾನು ಚೆನ್ನಾಗಿ ಗುರ್ತೈತಿ. ನಿನಗ ಮಾವ ಅಂತ ಕರೀದ್ ನಾ ಉಪಯೋಗ ತೋಲಾರ್ದ ಬಿಡುದಿಲ್ಲ. ಗಂಗನ್ ಕ್ವಾಳಿಗೆ ತಾಳಿ ಕಟ್ಟಿ ಆಕಿ ಜೋಡಿ ಹನುಮೂನಿಗೆ ನಿನ್ನೂ ಕರ್ಕೊಂಡು ಹೋಗ್ಲಿಕ್ಕಂದ್ರ ನನ್ನ ಹೆಸರು ಗೋಪಿನೇ ಅಲ್ಲ.
ಕೈಯಂದ ಕವಿತಾ ಜಾರಿದಿ ಮತ್ತೊಬ್ಬ ಮನಸ ಮಾರಿದಿ, ಹೂವ ಕೊಟ್ಟ ಹೂವಿಗ್ಯಾಕ ಮಾರಿದಿ, ನಿನ್ನ ಬಿಟ್ಟ ಹೋಗುವಂತ ಮನಸ್ಸಿಗೆ. ಕೈಯಂದ ಕವಿತಾ ಜಾರಿದಿ ಮತ್ತೊಬ್ಬ ಮನಸ್ಸು ಮಾರಿದಿ, ಹೂವಿಗ್ಯಾಕ ಹೂವ ಕೊಟ್ಟ ಮಾರಿದಿ, ಮನಸ ಮನಗ ಕೊಟ್ಟ ಮಾರಿದಿ. ಕೈಗಂದ ಕವಿತಾ ಜಾರಿದಿ.
ಶಿಲ್ಪ, ಆದಷ್ಟು ಬೇಗ ನೀರು ತುಂಬಿಕೊಂಡು ಬೇಗ ಬಂದ್ಬಿಡಮ್ಮ.
ಆಗ್ಲಿ ಅತ್ತಿಗೆ.
ತಾಯಿ ಜಗದ ಮಾತೆ, ನಿನ್ನನ್ನು ಏನಂತ ಹೊಗಳಿಲ್ಲಮ್ಮ. ನೀನೆಂತಹ ಕರುಣಾಮಯಿ, ನೀನೆಂತಹ ದಯಾಮಯಿ. ಅಂದಾಗ ನೀನೇನಿರ್ಬೇಕಾರೆ ಶಿಷ್ಟರನ್ನು ರಕ್ಷಕಳಾಗಿ, ದುಷ್ಟರನ್ನು ಶಿಕ್ಷಕಳಾಗಿ, ಆದರೆ ಮಹಾಮಾತೆ ನೀನು. ಅಷ್ಟೇ ಅಲ್ಲ ತಾಯಿ, ಕಷ್ಟದಲ್ಲಿ ಈ ಸಂಸಾರದಲ್ಲಿ ಏನು ಬಂದರೂ ನಗುನಗುತ್ತಾ ಪಾರ್ ಮಾಡೋ ಕಾಪಾಡೆಂದು ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೀನಿ ತಾಯಿ.
ಸೀತಾ, ಒಬ್ಬಳು ನಿಂತು ಏನೋ ವಿಚಾರ ಮಾಡುವಂತೆ ಕಾಣುತ್ತದೆ ಅಲ್ಲ.
ಈಗ ಬಂದ್ರೆ ಏನು? ಅಂದ ಹಾಗೆ ನೀವು ಹೋದ ಕೆಲಸ ಏನಾಯಿತು? ಯಾಕ್ರಿ ಇಷ್ಟೆಲ್ಲ ನಾನು ಕೇಳ್ತಾ ಇದ್ದೀನಿ, ಯಾಕೋ ಇಂದು ನಿಮ್ಮ ಮುಖ ಸಪ್ಪ ಆಗ್ತಾ ಇದೆಯಲ್ಲ, ಏನಾಯ್ತಂತ ಹೇಳ್ರಿ. ಯಾಕ್ರಿ ಶ್ರೀಮಂತರು ಏನಾರು ಅಂದ್ರ ಹೇಳ್ರಿ.
ಮುಖ ಸಪ್ಪಗೆ ಮಾಡಿ ಬರುವುದು ಒತ್ತಟ್ಟಿಗಿರ್ಲಿ ಸೀತಾ. ಆ ಶ್ರೀಮಂತರು ಕಡಾಖಂಡಿತವಾಗಿ ಹೇಳಿಬಿಟ್ರು.
ಏನ್ರಿ, ಎಲ್ಲ ಸಾಲವನ್ನು ಇಲ್ಲ ಅಂತ ಹೇಳಿ ಎಲ್ಲ ಚೊಕ್ಕ ಮಾಡಿದ್ದೀನಂತ ನೀವೇ ಹೇಳಿದ್ರಲ್ಲ.
ಹೇಳಿದ್ದು ನಿಜ ಸೀತಾ. ಇನ್ನು ಅವರ ಹತ್ತಿರ 10 ಲಕ್ಷ ರೂಪಾಯಿ ಸಾಲವಿದೆ ಅಂತೆ. ನನಗೆ ಒಂದು ತೋಚದಂತಾಗಿದೆ. ಇತ್ತ ಬೆಳೆದು ನಿಂತ ತಂಗಿಯ ಲಗ್ನ ಮಾಡುವ ಚಿಂತೆ, ಅತ್ತ ಕಲಿತು ನಿರುದ್ಯೋಗಿ ಅಲಿತಿರುವ ಲಕ್ಷ್ಮಣನ ಚಿಂತೆ. ಸೀತಾ, ಈ ಭೂಮಿ ಮೇಲೆ ಬಡವರಾಗಿ ಹುಟ್ಟಬಾರದು ಸೀತಾ, ಹುಟ್ಟಬಾರದು.
ಸ್ವಾಮಿ, ಸಮಾಧಾನ ತಂದುಕೊಳ್ಳಿ, ಎಲ್ಲದಕ್ಕೂ ಆ ದೇವರಿದ್ದಾನೆ.
ದೇವರು ಎಲ್ಲಿದ್ದಾನೆ ಸೀತಾ? ನಿನ್ನ ಹಾಳಾದ ಕಲ್ಲು ದೇವರು. ಅವನು ಇದ್ದಿದ್ದೇ ನಿಜವಿದ್ದರೆ ನಮಗೆ ಈ ರೀತಿ ತೊಂದರೆ ಕೊಡುತ್ತಿರಲಿಲ್ಲ. ನಮ್ಮಂತ ಬಡವರ ಪಾಲಿಗೆ ಬರೀ ಕಲ್ಲಾಗಿ ಮೂಕನಾಗಿ ಗುಡಿಯಲ್ಲಿ ಕುಳಿತಿದ್ದಾನೆ ಆ ನಿನ್ನ ದೇವರು.
ಸ್ವಾಮಿ, ನಿಮ್ಮನ್ನು ಒಂದೊಂದು ಮಾತು ಕೇಳಿದ್ರೆ ನನಗೆ ನಂಬಿಕೆ ಬರ್ತಾ ಇಲ್ಲ ಸ್ವಾಮಿ. ಅಷ್ಟೇ ಅಲ್ಲ, ನಿಮ್ಮ ತಂಗಿ ನಿಮ್ಮ ತಮ್ಮರ ಪಾಡ ಏನು ನೋಡಿ. ದಯವಿಟ್ಟು ಅದನ್ನೆಲ್ಲ ವಿಚಾರ ಮಾಡಿಕೊಳ್ಳೋಕೆ ಹೋಗಬೇಡಿ. ಬನ್ನಿ, ಒಂದ್ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳ ಬನ್ನಿ.
ವಿಶ್ರಾಂತಿ ಸೀತಾ, ಇನ್ನು ನನಗೆ ಎಲ್ಲಿದೆ ವಿಶ್ರಾಂತಿ? ಆ ಸೊಕ್ಕಿನ ಶ್ರೀಮಂತರ ಸಾಲ ತೀರಿಸುವವರಿಗೆ ನನಗೆ ವಿಶ್ರಾಂತಿನೇ ಇಲ್ಲ. ಆ ಸೊಕ್ಕಿನ ಶ್ರೀಮಂತರು ನುಡಿದ ಒಂದೊಂದು ಮಾತುಗಳು ತ್ರಿಶೂಲದಂತೆ ನನ್ನ ಹೃದಯವನ್ನೇ ಚುಚ್ಚಿದಂತೆ ಆಗುತ್ತದೆ ಸೀತಾ.
ಆ ದುಷ್ಟ ಶ್ರೀಮಂತರ ಸಾಲ ತೀರಿಸುವವರೆಗೆ ನನಗೆ ನೆಮ್ಮದಿನೇ ಇಲ್ಲ ಸೀತಾ, ನೆಮ್ಮದಿನೇ ಇಲ್ಲ.
ಸ್ವಾಮಿ, ನೀವು ಆಡುವ ಒಂದೊಂದು ಮಾತು ಕೇಳಿದ್ರೆ ನನಗೆ ಹೆದರಿಕೆ ಆಗ್ತಾ ಇದೆ. ಒಂದ್ ಸ್ವಲ್ಪ ಶಾಂತರಾಗಿ.
ಅಣ್ಣ, ಆಘಾತವಾಯ್ತಣ್ಣ, ಆಘಾತವಾಯಿತು. ನಮ್ಮ ಹೊಲದಲ್ಲಿ ಸೂರ್ಯಪಾನ ಚೀಲವನ್ನಿಟ್ಟಿದ್ದು ಯಾರು ಕಳು ಮಾಡಿಕೊಂಡೋಗಿದ್ದಾರಣ್ಣ.
ಲಕ್ಷ್ಮಣ, ಏನಪ್ಪ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂತ ಇದ್ದ ಕಾಳುಗಳನ್ನು ಮಾರಿ ಆ ಶ್ರೀಮಂತರ ಸಾಲ ತೀರಿಸಬೇಕಂತ ಬಂದರೆ ಇದ್ದ ಕಾಳುಗಳನ್ನು ಕದ್ದು ಬಿಟ್ಟರೆ ಆ ಕದೀಮರು. ಜೀವನದಲ್ಲಿ ಅಂದುಕೊಳ್ಳೋದೇ ಒಂದು, ಅದು ನಡೆಯುವುದೇ ಮತ್ತೊಂದು. ಹೀಗೋ ವಿಧಿ ಲಿಖಿತ. ಅಯ್ಯೋ ದೇವ.
ಸ್ವಾಮಿ ನೋಡಿ, ನೀವು ಧೈರ್ಯಗೆಡಬೇಡಿ, ಒಂದ್ ಸ್ವಲ್ಪ ಸಮಾಧಾನ ತಂದುಕೊಳ್ಳಿ. ಒಂದ್ ಸ್ವಲ್ಪ ನಿಲ್ಲಿ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಗೆ ಬೀಸಿದೆ.
ಸ್ವಾಮಿ, ತೆಗೆದುಕೊಳ್ಳಿ ಇವನ್ನು. ನೋಡಿ, ನಮ್ಮ ಮದುವೆಯಲ್ಲಿ ನನ್ನ ತಾಯಿ ಅಂತ ಈ ಬಂಗಾರ ಬಳೆಯನ್ನು ಕೊಟ್ಟಿದ್ರು. ಇದನ್ನು ಮಾರಿ ಆ ಶ್ರೀಮಂತರ ಸಾಲವನ್ನು ತೀರಿಸಿದ. ತೆಗೆದುಕೊಳ್ಳಿ.
ಬೇಡ ಸೀತಾ, ಬೇಡ. ನಿನ್ನ ತಾಯಿ ನಿನಗೆ ಕೊಟ್ಟ ಈ ಉಡುಗೊರೆಗಳನ್ನು ಮಾರಿ ಸಾಲ ತೀರಿಸುವುದು ತಪ್ಪು. ಈ ಒಡವೆಗಳು ನಿನ್ನಲ್ಲಿಯೇ ಇರಲಿ.
ಇಲ್ಲ ರೀ, ಈ ನಮ್ಮ ಪ್ರೀತಿಯ ವಾಸ್ತವಕ್ಕಿಂತ ಈ ಬಂಗಾರದ ಬೆಳೆ ಹೆಚ್ಚು ನನಗಲ್ಲ ರೀ. ಕಷ್ಟ ಕಾಲಕ್ಕೆ ಬಂದಾಗ ಈ ಬಂಗಾರದ ಬಳೆ ಇಟ್ಟುಕೊಂಡು ನಾನೇನು ಮಾಡಲರಿ? ನೋಡಿ, ಈ ಬಂಗಾರದ ಮುಖ್ಯ ನಮಗೆ ಬೇಕಾಗಿಲ್ಲ. ಇಂದಿನ ನಾಳೆದರೆ ನಮಗೆ ಒಳ್ಳೆ ಕಾಲ ಬಂದಾಗ ಮತ್ತೆ ಈ ಬಂಗಾರದ ಬಳೆ ಮಾಡಿಸಿಕೊಳ್ಳಬಹುದು.
ಬೇಡ ಸೀತಾ, ಬೇಡ. ಇದ್ದ 1 ಎಕರೆ ಜಮೀನನ್ನು ಮಾರಿದ್ರಾಯ್ತು.
ಬೇಡಣ್ಣ ಬೇಡ. ಹಿರಿಯರ ಕಾಲದಿಂದ ಉಳಿದು ಬಂದ ಆ ಭೂಮಿ ತಾಯಿಯನ್ನು ಮಾರುವುದು ಬೇಡಣ್ಣ ಬೇಡ. ನಂದೊಂದು ಮಾತು ಕೇಳೋದಾದರೆ ನಂದೊಂದು ಮಾತು ನಡೆಸಿಕೊಡ್ತೇನಣ್ಣ.
ಕೇಳು ಲಕ್ಷ್ಮಣ, ಕೇಳು. ಈ ನಿನ್ನ ಮಾತನ್ನು ಎಂದಾದರೂ ಮೀರಿ ನಡೆದಿರುವನೇ ಈ ನಿನ್ನ ಅಣ್ಣ. ಅದೇನಂತ ಕೇಳು ಲಕ್ಷ್ಮಣ.
ಅಣ್ಣ, ನನ್ನ ಸಲುವಾಗಿ ಹಗಲಿರುಳು ಕಷ್ಟಪಟ್ಟು ನನ್ನನ್ನು ವಿದ್ಯಾವಂತನಾಗಿ ಮಾಡಿದ್ಯಾ. ಕೊನೆಯದಾಗಿ ಯಾವುದಾದರೂ ಒಂದು ನೌಕರಿ ಮಾಡಿ ಈ ನಿನ್ನ ಕಷ್ಟದಲ್ಲಿ ಸಹಭಾಗಿ ಆಗಬೇಕಂದರೆ ದೇವರು ನನಗೊಂದು ಚಿಕ್ಕ ನೌಕರಿನೂ ದಯಪಾಲಿಸಲಿಲ್ಲ ಅಂದಾಗ.
ಅದಕ್ಕಾಗಿ
ಅದಕ್ಕಾಗಿ
ಆ ಶ್ರೀಮಂತನ ಮನೆಯಲ್ಲಿ ಜೀತದಾಳಾಗಿ ದುಡಿದು ಅವನ ಸಾಲವನ್ನು ಮುಟ್ಟಿಸುತ್ತೇನಣ್ಣ.
ಈ ನಿನ್ನ ಅಣ್ಣ ಜೀವಂತವಾಗಿರುವಾಗಲೇ ಆ ಸಕ್ಕಿನ ಶ್ರೀಮಂತರ ಮನೆಯಲ್ಲಿ ಜೀತದಾಳಾಗಿ ದುಡಿತೀನಿ ಅಂತ ಹೇಳ್ತೀಯೇನೋ?
ಇದರಲ್ಲೇನಿದೆ ತಪ್ಪಣ್ಣ? ನೀನು ದುಡಿದು ತಂದು ಹಾಕೋ ತಿನ್ಕೋತ ಮನೆಯಲ್ಲಿ ಬೀಳಂತೇನಣ್ಣ?
ನಿನ್ನನ್ನು ದುಡಿಯಲು ಹಚ್ಚಬೇಕಾಗಿದ್ದರೆ ಎಂದೋ ನಿನ್ನನ್ನು ದುಡಿಯಲು ಕಳುಹಿಸುತ್ತಿದ್ದೆ. ತಂದೆ ತಾಯಿಯ ಪ್ರೀತಿಯನ್ನು ಅರಿಯದ ನಿನ್ನನ್ನು ಹೂವಿನಂತೆ ಜೋಪಾನ ಮಾಡಿದೆ. ನನ್ನ ತಮ್ಮ ಒಬ್ಬ ದೊಡ್ಡ ಸಾಹೇಬನಾಗ್ಲಿ ಅಂತ ನಿನ್ನನ್ನು ಓದಿಸಿ ಬೆಳೆಸಿ ವಿದ್ಯಾವಂತನನ್ನಾಗಿ ಮಾಡಿದೆ. ಇದೇ ಏನೋ ನೀನು ಕಲಿತ ಬುದ್ಧಿ. ಈಗ ನೌಕರಿ ಸಿಗದಿದ್ದರೆ ಏನಾಯ್ತು? ಇನ್ನು ಸ್ವಲ್ಪ ಪ್ರಯತ್ನ ಪಡು, ಎಲ್ಲಿಯಾದರೂ ನೌಕರಿ ಸಿಕ್ಕೇ ಸಿಗುತ್ತದೆ. ಅದನ್ನು ಬಿಟ್ಟು ಅಣ್ಣ ನಾನು ನಿನ್ನ ಜೊತೆ ದುಡ್ಲಿಕ್ಕೆ ಬರ್ತಾನಂತ ಹೇಳ್ತಾನ ಹುಚ್ಚ ಹುಡುಗ. ಲಕ್ಷ್ಮಣ, ನೀನೊಬ್ಬ ದೊಡ್ಡ ಸಾಹೇಬನಾಗ್ತಾನಂತ ಕನಸು ಕಂಡಿದ್ದ ಈ ನಿನ್ನ ಅಣ್ಣ. ನೀನೊಬ್ಬ ದೊಡ್ಡ ಸಾಹೇಬನಾಗಿ ಈ ನಿನ್ನ ಪ್ರೀತಿಯ ತಂಗಿ ಶಿಲ್ಪಾಳ ಮದುವೆ ಮಾಡ್ತಾನಂತ ಅಂದುಕೊಂಡಿದ್ದೆ. ಅಯ್ಯೋ ದುರ್ದೈವ.
ಎಲ್ಲ ತ್ಯಜಿಸಿ ನಡೆದನು ರಾಮಿರ.
ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು? ಅಣ್ಣ, ನೀನ್ ಈ ರೀತಿ ಕಣ್ಣೀರ್ ಹಾಕ್ತಾ ಇದ್ರೆ ನನ್ ಮದ್ವೆನೇ ಆಗೋದಿಲ್ಲಣ್ಣ. ಈ ಮದ್ವೆ ಸುದ್ದಿ ನನ್ಗೆ ಬೇಡವೇ ಬೇಡಣ್ಣ.
ಹಾಗಲ್ಲಮ್ಮ, ಹೆಣ್ಣು ಒಂದಲ್ಲ ಒಂದು ದಿನ ಈ ತವರು ಮನೆಯನ್ನು ಬಿಟ್ಟು ಗಂಡನ ಮನೆ ಸೇರ್ಲೇಬೇಕು. ಆವಾಗ ಈ ಹೆಣ್ಣಿಗೆ ಈ ಸಮಾಜದಲ್ಲಿ ಒಂದು ಬೆಲೆ ಇದೆ ಅಮ್ಮ.
ಹೌದು ಶಿಲ್ಪ, ಇಂದೆಲ್ಲ ನಾಳೆ ಆದರೂ ನೀನು ಮದುವೆ ಆಗಿ ಹೋಗಲೇಬೇಕು. ನೋಡಿ, ಆ ವಿಚಾರ ಹೇಗೆ ಒಂದ್ ಸ್ವಲ್ಪ.
ಅಣ್ಣ, ಪರಿಸ್ಥಿತಿ ಅನುಗುಣವಾಗಿ ನಿನಗೆ ಒಂದು ಮಾತು ಕೇಳಬೇಕಾಯ್ತು. ಈ ನಿನ್ನ ತಮ್ಮನನ್ನು ಕ್ಷಮಿಸಿ ಬಿಡಣ್ಣ, ಕ್ಷಮಿಸಿ ಬಿಡು.
ಹೇಳು ಲಕ್ಷ್ಮಣ. ಅಯ್ಯೋ ಲಕ್ಷ್ಮಣ, ಇಷ್ಟು ದೊಡ್ಡವನಾದರೂ ನಾನು ನಿನಗೆ ಏನು ಅಂದಿದ್ದಿಲ್ಲ. ಇಂದು ಯಾವ ಕೆಟ್ಟ ಗಳಿಗೆ ಏನು ಈ ನಿನ್ನ ಮೃದುವಾದ ಕೆನ್ನೆಗೆ ಈ ಕೆಟ್ಟ ಕೈಗಳಿಂದ ಹೊಡೆದು ಬಿಟ್ಟಿನಪ್ಪ, ಹೊಡೆದು.
ಅಣ್ಣ, ನೀ ಹೊಡೆದಿದ್ದೇನು ತಪ್ಪಿಲ್ಲಣ್ಣ. ಇಂದು ಪೊಲೀಸ್ ಇಲಾಖೆಯಲ್ಲಿ ಅರ್ಜಿ ಕರೆದಿದ್ದಾರೆ, ನಾನು ಅಪ್ಲಿಕೇಶನ್ ಹಾಕಿ ಬರಲಿ, ಹೋಗಿ ಬರ್ತೇನಣ್ಣ. ಅಣ್ಣ, ಅತ್ತಿಗೆ ಆಶೀರ್ವಾದ ವರ್ಷಿ.
ಹಾ ಹೇಳಪ್ಪ, ದೇವರು ಬೇಗ ನಿನಗೆ ಒಂದು ನೌಕರಿಯನ್ನು ದಯಪಾಲಿಸಲಿ.
ಅತ್ತಿಗೆ, ನಾನಿನ್ನ ಹೋಗಿ ಬರುತ್ತೇನೆ.
ಸಿರಿ ಸುಖ ದೂರ ಎನಿಸಿ.
ಶಿಲ್ಪ, ನಾಳೆ ಬೆಳಗ್ಗೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು. ನಡೆಯಮ್ಮ ಒಳಗೆ. ರೀ, ನೀವು ಬನ್ರಿ.
ನಡಿ.
ಆಯ್ತು ಅತ್ತಿಗೆ, ಬನ್ನಿ.
ಸಿರಿ ಸುಖ ದೂರ ಎನಿಸಿ ದೊರೆತದೆ ನೆಪಲ ಕೆಡಿಸಿ.